ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಪಾದಕಮಲಗಳಿಗೆ ನಮಸ್ಕರಿಸಿ ಸಕಲ ಶರಣ ಬಂಧುಗಳಿಗೆ, ಅವಧೂತರಿಗೆ, ಸಂತರಿಗೆ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿವಸ ಶ್ರೀ ಕಾಳಿಕಾದೇವಿಯ ಅಂಶವೇ ಆದಂತಹ ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಚರಿತ್ರೆಯ ಮುಂದುವರಿದ ಭಾಗವನ್ನು ನಾನು ತಿಳಿಸ್ತಾ ಇದ್ದೇನೆ. ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ನವಲಗುಂದದಿಂದ ಇಬ್ರಾಹಿಂಪುರ, ಅಲ್ಲೇ ಪಕ್ಕದಲ್ಲಿರುವಂತಹ ಇಬ್ರಾಹಿಂಪುರ ಅನ್ನುವಂತಹ ಗ್ರಾಮಕ್ಕೆ ತೆರಳುವ ಸಂದರ್ಭವಂತೂ ಬಂದಿತ್ತು. ಯಾಕ ಅಂತಂದ್ರೆ ಇಬ್ರಾಹಿಂಪುರದೊಳಗೆ ಅವರ ಒಬ್ಬ ಅಪ್ಪಟ ಶಿಷ್ಯ ಇದ್ದ. ಅವನ ಹೆಸರು ಫಕೀರಪ್ಪ. ಫಕೀರಪ್ಪ ಕೆಲಸದ ನಿಮಿತ್ತವಾಗಿ ನವಲಗುಂದ ಗ್ರಾಮಕ್ಕೆ ಮ್ಯಾಗಿಂದ ಮ್ಯಾಗ ಬರ್ತಿದ್ದ. ಬಂದಾಗೊಮ್ಮೆ ನಾಗಲಿಂಗ ಮಹಾಸ್ವಾಮಿಗಳನ್ನು ಕಂಡು ಅವರಿಗೆ ನಮಸ್ಕರಿಸಿ ಚರಣ ಸೇವೆಯನ್ನು ಮಾಡಿ, ನಮ್ಮ ಊರಿಗೆ ನಮ್ಮ ಮನೆಗೆ ಬಾಯಪ್ಪ ಅಂಥೇಳಿ ಹೇಳಿ ಹೋಗ್ತಿದ್ದ. ಹೀಗಿದ್ದಾಗ ಒಂದು ಸರ ಫಕೀರಪ್ಪ ಬಂದು, ಯಪ್ಪ ಮತ್ತು ಇಬ್ರಾಹಿಂಪುರಕ್ಕೆ ನಮ್ಮ ಮನೆಗೆ ಹೋಗೋ ನಡಿ ಅಂಥೇಳಿ ಕೇಳ್ಕೊಂಡು ಬಿಟ್ಟ. ಪ್ರತಿ ಸರ ಕೇಳ್ಕೊಂಡಾಗ ನಾಗಲಿಂಗಜ್ಜವರು ಬರ್ತನ್ ತಡಿಲೇ, ಇನ್ನೂ ಅಷ್ಟು ಟೈಮ್ ಬಂದಿಲ್ಲ ನಿಮ್ಮ ಮನೆಗೆ ಬರೋದು ಅಂತನವರು. ಭಾಳ ಸರ ಹಿಂಗ ಅಂತಿದ್ರು. ಹಿಂಗ ಅಂತಾರಂಥೇಳಿ ತಿಳ್ಕೊಂಡು ಫಕೀರಪ್ಪ ಒಮ್ಮೆ ಬರ್ರಿ ಅಂತಂದಾಗ ನಾಗಲಿಂಗ ಮಹಾಸ್ವಾಮಿಗಳು, ಹೌದು ಭಾಳ ಸರ ನೀನು ಕರ್ಯಾಕತ್ತಿ ಮತ್ತು ನಾನು ಬರೋದಾಗಿಲ್ಲ, ನಡಿ ಸದ್ಯ ಹೋಗಿಬಿಡೋಣ ಅಂಥೇಳಿ ನಿಂತ ಕಾಲ ಮ್ಯಾಗ ಮನಿಗೆ ಹೋಗೋ ನಡಿ ಅಂಥೇಳಿ ಅಂದ್ಬಿಟ್ರು. ಹಂಗಂದಾಗ ಒಮ್ಮೆ ಫಕೀರಪ್ಪಗ ಮುಜುಗರ ಆಯಿತು.
ಏನಪ್ಪ ನಾ ಖಾಯಮ್ಮ ಹೆಂಗೆ ಕರಿತೀನಿ ಹಂಗೆ ಕರೆದಿದ್ನಿ, ಮತ್ತು ಇವ್ರು ಇಲ್ಲ ಇಲ್ಲ ಅಂತಿದ್ರು, ಈಗ ಒಮ್ಮೆ ಗಸಕ್ನ ಹೋಗೋಣ ಬಾ ಅಂಥೇಳಿ ಅನ್ನಕತ್ತಾರ. ಮತ್ತಿನ್ನು ಮನಿಯೊಳಗೆ ತಯಾರಿ ಏನೂ ಇಲ್ಲ, ಹೆಂಗೆ ಮಾಡೋದು ಅಂಥೇಳಿ ವಿಚಾರ ಮಾಡ್ರು ಕೂಡ ಗುರುವಿನ ದಯೆ ಇದ್ದಂಗೆ ಆಗಲಿ ಅಂಥೇಳಿ ನಡೆಯಪ್ಪ ಹೋಗೇ ಬಿಡೋಣ ಅಂಥೇಳಿ ಇಬ್ಬರೂ ಮರು ಮಾತಾಡದೆ ಹೆಜ್ಜೆ ಹಾಕ್ಲಿಕ್ಕೆ ಶುರು ಮಾಡ್ರು ಇಬ್ರಾಹಿಂಪುರದ ಕಡೆ. ಇನ್ನ ಮಠದಿಂದ ಹೊರಗೆ ಬಂದು ಸ್ವಲ್ಪ ಆ ನವಲಗುಂದ ಗ್ರಾಮದ ರಸ್ತೆಯ ಮೇಲೆ ಅವರು ಬರುವಂಥ ಸಂದರ್ಭದೊಳಗೆ ಅಲ್ಲಿ ನೀಲಂ ಕೆರೆ ಅಂತ ಒಂದು ಐತಿ. ಆ ನೀಲಮ್ಮನ ಕೆರೆ ಹತ್ತಿರ ಅಲ್ಲಿ ಒಬ್ಬ ಫಕೀರಪ್ಪ ಇದ್ದ. ನೀಲಂ ಕೆರೆ ಹತ್ತಿರ ಕವಲುಪೇಟೆಯಲ್ಲಿ ಬರ್ತದು. ಈ ಕವಲುಪೇಟೆಯಲ್ಲಿ ಒಬ್ಬ ಫಕೀರಪ್ಪ ಇದ್ದ. ಅವನದು ಕಲಾಲ ವೃತ್ತಿ ಮಾಡೋವನವನು, ಅದಲ್ಲದ ಮದ್ಯ ಮಾರಾಟ ಅವನ ಕೆಲಸ ಆಗಿತ್ತು. ಹೀಗಿದ್ದಾಗ ನವಲಗುಂದ ಸ್ವಾಮಿಗಳ ಬಗ್ಗೆ ಈ ಕವಲುಪೇಟೆಯ ಫಕೀರಪ್ಪ ಏನದಲ್ಲ, ಅವನದು ಬಹಳ ಒಂದು ರೀತಿಯ ತಾತ್ಸಾರ ಭಾವ ಇತ್ತು. ಯಾಕಂದ್ರೆ ಇಂಥ ಯತಿವರ ಇದ್ದಂತಹ ಜಾಗದೊಳಗೆ ನಾ ಇಂಥ ಕೆಲಸ ಬೇರೆ ಮಾಡಾಕತ್ತೀನಿ, ಇದರಿಂದ ನನ್ನ ಕೆಲಸಕ್ಕೆ ಏನಾದರೂ ಇವರಿಂದ ತೊಂದರೆ ಆಗಬಹುದು. ಮೊದಲ ನಾಗಲಿಂಗ ಮಹಾಸ್ವಾಮಿಗಳು ಬಹಳ ವಿಚಿತ್ರ ಮನುಷ್ಯ ಅವರು. ಯಾವಾಗ ಶಾಪ ಕೊಡ್ತಾರೋ ಯಾವಾಗ ಏನು ಮಾಡ್ತಾರೋ ಅನ್ನೋದು ಗೊತ್ತಿಲ್ಲ. ಹೀಗಿದ್ದಾಗ ನಾಗಲಿಂಗ ಸ್ವಾಮಿಯ ಕಡೆಯಿಂದ ತನಗೆ ಯಾವಾಗ ಯಾವ ತೊಂದರೆ ಆಗುತ್ತೋ ಏನೋ, ಯಾವಾಗ ಅವನ ಅವಕೃಪೆಗೆ ತುತ್ತಾಗಿ ಬಿಡ್ತೀನೋ, ಯಾವಾಗ ಅವನ ಶಾಪ ವಾಕ್ಯವನ್ನ ಆಡಿಬಿಡ್ತಾನೋ ಅಂಥೇಳಿ ಕಲಾಲ ತಾನ ತನ್ನ ತಾನ ಕಲ್ಪಿಸಿಕೊಂಡು ಭಯಭೀತನಾಗಿ ಭಯಗ್ರಸ್ತನಾಗಿ ಅವನು ವಾಸ ಮಾಡ್ತಿದ್ದ. ಹೆಂಗಾದರೂ ನಾಗಲಿಂಗ ಸ್ವಾಮಿಗಳು ಒಟ್ಟು ಈ ಊರಾಗಿರಬಾರ್ದು, ನನ್ನ ಹತ್ತಿಗೆ ಬರಬಾರ್ದು ಅನ್ನುವಂಥ ಬುದ್ಧಿ ಬಂದಿತ್ತು ಅವಂಗ. ಅವನ ಹೆಸರು ಫಕೀರನೇ. ಇನ್ನು ನಾಗಲಿಂಗ ಸ್ವಾಮಿಗಳ ನೋಡ್ರಿ, ಅವರು ಆ ಕವಲುಪೇಟೆಯಲ್ಲಿ ಹೋಗುವಂಥ ಸಂದರ್ಭದೊಳಗ ಕಲಾಲ ನೆನಪಾಗಿಬಿಡ್ತು ನಾಗಲಿಂಗ ಮಹಾಸ್ವಾಮಿಗಳಿಗೆ. ಅವಾಗ ಈ ಪಕ್ಕದಲ್ಲಿದ್ದಂತಹ ಈ ಫಕೀರಿಗೆ ಹೇಳಿದ್ರು, ಫಕೀರಪ್ಪ, ಇವನ ಹೆಸರು ಫಕೀರಪ್ಪನೇ, ಫಕೀರಪ್ಪ ಇಲ್ಲೇ ಈ ಕವಲುಪೇಟೆ ಒಳಗೆ ಒಬ್ಬ ಫಕೀರ್ ಅದಾನೆ, ಅವನ ಹೆಸರು ಫಕೀರ್ ಐತಿ, ಮತ್ತ ನಾ ಒಂದ್ ಸ್ವಲ್ಪ ಅವಂಗ ಹೋಗಿ ಭೇಟಿಯಾಗಿ ಬರ್ತಾನಪ್ಪ, ಅವ ಮದ್ಯ ಮಾರಾಟ ಮಾಡ್ತಾನ, ಮತ್ ನಾ ಹೋಗ್ತ ಅಲ್ಲಿ ಒಮ್ಮೆ ಹೋಗಿ ಬರ್ತೀನಿ ಅಂತ ಹೇಳಿ. ಅವಾಗ ಈ ಫಕೀರಪ್ಪ ನೋಡ್ರಿ, ನಾಗಲಿಂಗ ಮಹಾಸ್ವಾಮಿಗಳ ಹತ್ತಿರ ಇದ್ದಂಥ ಫಕೀರಪ್ಪ ಏನ್ ಅನ್ಕೊಂಡ್ರು, ನಾಗಲಿಂಗ ಮಹಾಸ್ವಾಮಿಗಳು ಮದ್ಯಪ್ರಾಶನ ಮಾಡ್ತಾರ ಹೆಂಗಿದು ಅಂತೇಳಿ ಒಂದು ರೀತಿ ಅವನಿಗೆ ಒಂದು ರೀತಿ ದುಗುಡಾಯ್ತು. ಹೆಂಗಿದು ಮದ್ಯ ಸೇವನೆ ಅಂದ್ರೆ ಆಗಿನ ಟೈಮ್ಗೆ ಅದು ಸೇಂದಿ ಅಂತ ಕರಿತಿದ್ರು, ಈಚಲ ಮರದ ಸೇಂದಿ, ಗಾಂಜಾ ಸೇವನೆ ಮತ್ತು ಸೇಂದಿ.
ಈ ಈಚಲ ಮರದ ಸೇಂದಿಯನ್ನ ಯಾಕೆ ತಗೋಕ್ ಹೊಂಟ್ರು ಇವರು, ಯಾಕೆ ಮದಿರೆಯನ್ನ ಸ್ವೀಕಾರ ಮಾಡಕ್ ಹೊಂಟ್ರು ಅನ್ನುವಂಥ ಒಂದು ರೀತಿಯ ಕಳವಳ ಅವನ ಮನಸ್ಸಿನೊಳಗಿದ್ರೂ ಕೂಡ ಒಂದೂ ಮಾತಾಡ್ಲಿಲ್ಲ. ಯಾಕಂದ್ರೆ ಅಂತಹ ಶಕ್ತಿವಂತ ಯುಕ್ತಿವಂತ ನಾಗಲಿಂಗ ಮಹಾಸ್ವಾಮಿಗಳಿದ್ರು ಅವರು. ಇನ್ನು ಈ ಕಲಾಲನ ಅಂಗಡಿ ಮುಂದೆ ಬಂದ್ರು. ಇವನ ಹೆಸರು ಫಕೀರ್ ನೋಡ್ರಿ. ಕಲಾಲನ ಅಂಗಡಿ ಮುಂದೆ ಬಂದ್ರು. ಏನೋ ಫಕೀರ, ಏನ್ ನಡೆಸಿದಿ ಒಳಗ ಅಂತ ಹೇಳಿ ಅಂದ್ಬಿಟ್ರು. ಯಾವಾಗ ನಾಗಲಿಂಗ ಮಹಾಸ್ವಾಮಿಗಳ ಆ ಶಬ್ದ ಫಕೀರ ಕೇಳಿಸ್ತು, ಫಕೀರ್ ಗಾಬರಿ ಆಗ್ಬಿಟ್ಟ ಒಳಗ. ಯಪ್ಪೋ, ಇವನಿಂದ ನಾ ಎಷ್ಟು ದೂರ ಇರ್ಬೇಕಂತನು, ನಮ್ಮ ಅಂಗಡಿಗೆ ಬರಬೇಡ ಅಂತ ಹೇಳಿ ನಾ ಎಷ್ಟು ಇದು ಮಾಡ್ಕೋಕತ್ತೀನಿ, ಆದರೂ ಈ ವ್ಯಕ್ತಿ ಮ್ಯಾಗಿನ ಮ್ಯಾಗ ಅಂಗಡಿಗೆ ಬರ್ತಾನ, ಯಾವಾಗ ಏನು ಮಾಡ್ತಾನೋ ಗೊತ್ತಿಲ್ಲ ನನಗ. ಏನೋ ಮದ್ಯ ಸೇವನೆ ಮಾಡ್ತಾನ ಹೋಗ್ತಾನ ಆಯ್ತು. ಅಕಸ್ಮಾತ್ ಮದ್ಯ ಸೇವನೆ ಮಾಡಿದಾಗ ಇವನ ಬಾಯಿಲೆ ಒಂದಾದ್ರೂ ಮಾತು ಬಂತು ಅಂದ್ರ, ಏನಾದರೂ ಶಾಪ ಗೀಪ ಕೊಟ್ಟಂದ್ರ ನಾ ಏನು ಬದುಕು ಉಳಿಯಂಗಿಲ್ಲ ಅಂಥೇಳಿ ಗಾಬರಿ ಆದಿವಿ. ಗಾಬರಿ ಆದರೂ ಕೂಡ ನೋಡ್ರಿ, ಗುರು ಬಂದಾನಂದ ಬಳಕ ಒಂದ್ ಸ್ವಲ್ಪ ಒಳಗ ಹುಳುಕಿದ್ರು ಕೂಡ ಮ್ಯಾಗ ಅದನ್ನು ತೋರ್ಸ್ಲಿಲ್ಲ. ಅತಿ ವಿನಯ ಚೋರ್ ಲಕ್ಷಣ ತಂದಂಗ ಅತಿ ವಿನಯದಿಂದ ಬಾಯಪ್ಪ ಬಂದಿ, ಬಾ ಬಾ ಒಳಗೆ ಬಾ ಅಂತ ಕರೆದ. ಒಳಗೆ ಬಾ, ಕೂಡ್ ಕೂಡ್ ಅಂತ ಕುಂಡಿಸದ. ಆ ಫಕೀರ ಒಳಗೆ ಹೋಗಿ ಏನ್ ಮಾಡಿದ ನೋಡ್ರಿ, ಇನ್ನು ಈ ಗುರು ನಮ್ಮ ಅಂಗಡಿಗೆ ಬರಬಾರ್ದು, ಹಂಗೆ ಏನಾರೇ ಮಾಡಬೇಕು ಅಂಥೇಳಿ ವಿಚಾರ ಮಾಡ್ಲಿಕ್ಕತ್ತ. ಅವಾಗ ಅವನ ತಲೆಯೊಳಗ ಹೊಳೆದಂತಹ ಒಂದು ಕೆಟ್ಟ ವಿಚಾರ ಏನು ಅಂತಂದ್ರೆ, ನಾಗಲಿಂಗ ಸ್ವಾಮಿಗೆ ಏನಪ್ಪಾ ಅಂತಂದ್ರೆ ವಿಷ ಹಾಕಿ ಕೊಟ್ಟು ಬಿಡೋದು. ಈಗ ಏನ್ ಮದ್ಯ ಸೇವನೆ ಮಾಡ್ತಾನಲ್ಲ, ಇದರೊಳಗ ಸ್ವಲ್ಪ ವಿಷ ಹಾಕಿ ಕೊಟ್ಟು ಬಿಡೋದು. ತಾನ ಆ ಕಡೆ ಎಲ್ಲರ ಕುಡೋದ ನಿಷೇಧಾಗ ಎಲ್ಲರ ಬಿದ್ದ ಸಾಯ್ತಾನ, ನನಗ ನಿಷ್ಕಾಳಜಿ ಆಕೈತಿ ಅಂತ ಹೇಳಿ ವಿಚಾರ ಮಾಡಿದ ಫಕೀರ. ನೋಡ್ರಿ ಎಷ್ಟು ಕೆಟ್ಟ ವಿಚಾರ ತಾವು. ಇಂಥ ಜನ ಅವಾಗಂತ ಅಷ್ಟೇ ಅಲ್ಲ, ಈಗಲೂ ಕೂಡ ಕೆಲವೊಂದಿಷ್ಟು ಶರಣರನ್ನ ಮಹಾತ್ಮರನ್ನ ಪರೀಕ್ಷೆ ಮಾಡ್ಲಿಕ್ಕೆ ಹೋಗಿ ತಮ್ಮ ತಾವ ಏನಪ್ಪಾ ಅಂತಂದ್ರೆ ಅವನತಿ ಕಂಡಂತಹ ಸಾಕಷ್ಟು ನಿದರ್ಶನಗಳು ಈಗಲೂ ಕೂಡ ಅದಾವ. ಇಂಥ ಜನ ಇರ್ತಾರ. ಇದನ್ನು ಭಾಳ ಸಲ ಹೇಳೇನಿ ನಾನು. ಮೊದಲಾದ್ರೂ ಇದ್ರು, ಈಗೂ ಇರ್ತಾರ, ಮತ್ತು ಮುಂದೂ ಇರೋರೇ ಅಂತವ್ರು. ಈ ಮದಿರೆಯನ್ನ ತಯಾರು ಮಾಡೋ ಸಂದರ್ಭದೊಳಗ ವಿಷವನ್ನ ಹಾಕೊಂಡು ಸೇಂದಿ, ಈಚಲ ಮರದ ಸೇಂದಿ ಮದಿರೆಯನ್ನ ತಂದು ನಾಗಲಿಂಗ ಸ್ವಾಮಿಗಳ ಕೈಯೊಳಗಿಟ್ಟು ಏನಂತಾನ ಅಂತಂದ್ರ ಫಕೀರ, ಯಪ್ಪ ನಿನ್ನ ಸಲುವಾಗಿ ಚಲೋ ತಂಗೆ ಗಟ್ಟಿಯಾಗಿ ಮಾಡ್ಕೊಂಡು ಬಂದನಿ, ನೀನು ಇದನ್ನ ಕುಡಿಬೇಕು ನೋಡಪ್ಪ ಯಪ್ಪ ಅಂತ ಹೇಳಂದ. ಪ್ರತಿ ಸರ ಕೊಟ್ಟಾಗ ಒಂದು ರೀತಿಯ ಲಕ್ಷಣಗಳು ಬೇರೆ, ಆದ್ರೆ ಈಗೇನು ಕೊಡ್ಲಾತನಲ್ಲ ಆ ಲಕ್ಷಣಗಳೇ ಬೇರೆ. ಯಾಕಂದ್ರೆ ಈಗ ಅದ್ರೊಳಗೆ ಏನ್ ಹಾಕ್ಯಾನ್ರಿ, ವಿಷ ಹಾಕ್ಯಾನ.
ಯಾವಾಗ ನಾಗಲಿಂಗ ಮಹಾಸ್ವಾಮಿಗಳು ಆ ಮದಿರೆಯ ಏನ ಗಡಿಗಿತ್ತು ಅದನ್ನ ಕೈಯೊಳಗೆ ಹಿಡಿದ್ರು, ಅವರ ದೇಹದಲ್ಲಿ ಒಂದು ಮಿಂಚಿನ ಸಂಚಾರ ಆಯ್ತು. ಗೊತ್ತಾಯ್ತು, ಇಲ್ಲಿ ಏನೋ ಸಮಸ್ಯೆ ಆಗೈತಿ, ಬಹುಶಃ ಇದ್ರೊಳಗೆ ಏನೋ ಹಾಕಿ ನನ್ನ ಸಾಯಿಸ್ಬೇಕಂತ ಹೇಳಿ ಮಾಡ್ಯಾನಿವ ಅಂತ ಹೇಳಿ ಅದೆಲ್ಲ ವಿಚಾರ ನಾಗಲಿಂಗ ಮಹಾಸ್ವಾಮಿಗಳು ಗೊತ್ತಾದ್ರೂ ಕೂಡ ಅವ್ರು ಏನಂದ್ರು ನೋಡ್ರಿ, ಏನಪ್ಪಾ ಫಕೀರ, ಇದನ್ನ ನಾನು ಕುಡಿಲೇಬೇಕನೋ ಅಂತಂದ್ರು. ಹೌದಪ್ಪ, ಪ್ರತಿ ಸಲ ಬಂದಾಗ ನೀನು ಚಲೋ ಅಂತದು ಕುಡಿತಿಲ್ಲಾಗಿದ್ದಿ, ಅವಾಗೆಲ್ಲ ಅಷ್ಟ ಸರಿ ಇರ್ತಿಲ್ಲಾಗಿತ್ತು. ಈಗ ಸ್ಪೆಷಲ್ ಅಂತ ಹೇಳಿ ನಿನಗಾಗೆ ನಾನು ಗಟ್ಟಿ ಅಂದ್ ಮಾಡ್ಕೊಂಡು ಬಂದನಿ, ಗಟ್ಟಿ ಮದಿರಿ ತಂದನಿ, ಸೇಂದಿ ತಂದನಿ, ಅದನ್ನ ಏನಪ್ಪಾ ಅಂತಂದ್ರೆ ನೀನು ಕುಡಿ, ಬಹಳ ಆನಂದದೊಳಗೆ ತೇಲಾಡ್ತಿ ಅಂದ ಫಕೀರ. ನಾಗಲಿಂಗ ಮಹಾಸ್ವಾಮಿಗಳಿಗೆ ಗೊತ್ತಾಗಿತ್ತು, ಆನಂದದಿಂದ ತೇಲಾಡ್ತಾನ ಮಗನ, ಆನಂದದಿಂದ ತೇಲಾಡ್ತಾನ ಅಂದ್ರು. ಹೌದಪ್ಪ ಕುಡಿ ನೀನು, ಸರಿ ಆಯ್ತು ಬಿಡ್ಲಿ, ಮತ್ತು ನಾನು ಆನಂದದಿಂದ ತೇಲಾಡೋದು ನಿನಗೆ ಇಚ್ಛೆ ಆಯ್ತಂದ್ರೆ ಹಂಗ ಆಗಲಿ ಅಂಥೇಳಿ ನಾಗಲಿಂಗ ಮಹಾಸ್ವಾಮಿಗಳು ಅದನ್ನ ವಿಷ ಅಂತ ಗೊತ್ತಿದ್ರೂ ಕೂಡ ಯಾವುದೋ ಮುಖದೊಳಗೆ ಆ ಭಾವನೆಯನ್ನ ವ್ಯಕ್ತಪಡಿಸಲಿಲ್ಲ ನೋಡ್ರಿ. ಆ ನಗು ಮೊಗದ ಏನು ಮುಖ ಇತ್ತು ಅದೇ ಮುಖದಿಂದ ಆ ಮದಿರೆಯನ್ನೆಲ್ಲ ಸೇವನೆ ಮಾಡಿದರು. ಸೇವನೆ ಮಾಡಿ ಅದನ್ನಿಟ್ಟ ನಾನು ಹೋಗಿ ಬರ್ತೀನಿಲ್ಲೇ ಅಂತ ಹೇಳಿ ಆ ಫಕೀರಿಗೆ ಹೇಳಿ ಈ ಫಕೀರನ ಜೊತೆ ಇಬ್ರಾಹಿಂಪುರದ ಹಾದಿಯನ್ನ ಹಿಡಿದ್ರು. ಇನ್ನು ಒಳಗೆ ಹೋದಂತಹ ವಿಷ ಅದು ತನ್ನ ಕೆಲಸ ಮಾಡದೇ ಇರ್ತದೇನು, ಅದು ತನ್ನ ಗುಣವನ್ನ ತೋರ್ಸ್ಲಿಕ್ಕೆ ಶುರು ಆಯ್ತು. ನಿಧಾನಕ್ಕಾಗಿ ನಾಗಲಿಂಗ ಮಹಾಸ್ವಾಮಿಗಳ ದೇಹದೊಳಗೆ ಆ ಬೆಂಕಿಯ ಬಿಸಿ ಗೊತ್ತಾಗ್ಲಿಕ್ಕೆ ಶುರು ಆಯ್ತು, ಗಂಟ್ಲು ಬಿಗಿಲಾಕ್ ಶುರು ಆಯ್ತು, ಕಣ್ಣು ಮಂಜಾಗ್ಲಿಕ್ಕೆ ಶುರು ಆಯ್ತು, ಅದರ ಲಕ್ಷಣ ಎಲ್ಲ ಕಾಣ್ಲಿಕ್ಕೆ ಆಯ್ತು. ಅವಾಗ ನಾಗಲಿಂಗ ಮಹಾಸ್ವಾಮಿಗಳು ಫಕೀರಗಂದ್ರು, ಮಗಲಿದ್ದ ನೋಡ್ರಿ ಇಬ್ರಾಹಿಂಪುರದ ಫಕೀರ, ಅವನ್ ಹೇಳ್ರಿ, ಫಕೀರ ಈ ಕಲಾಲ ನನಗ ವಿಷವನ್ನ ಕುಡಿಸ್ಬಿಟ್ಟಾನೋ ಅಂತ ಹೇಳಿ. ಒಮ್ಮೆ ಫಕೀರ್ ಗಾಬರಿ ಆದ, ಯಪ್ಪ ಹೆಂಗಿದು ವಿಷವನ್ನ ಮತ್ತೆ ನಿನಗೆ ಕೊಟ್ರೆ ಯಾಕೆ ಕುಡಿಯಾಕ ಹೋಗಿದ್ದಿ, ಅದು ಒಲ್ಲೆ ಅಂತ ಹೇಳ್ಬೇಕಿಲ್ಲೋ? ಇಲ್ಲಪ್ಪ, ಭಕ್ತರ ಕೊಟ್ಟಾರಂದ್ರ ಕುಡಿಬೇಕಾಗ್ತೈತೋ, ಅದೆಲ್ಲ ಕರ್ಮ ಸಿದ್ಧಾಂತದೊಳಗೆ ಏನೈತೆ ಅದೆಲ್ಲ ಅನುಭವಿಸ್ಬೇಕಾಗ್ತೈತಪ್ಪ. ಮತ್ತ ಈ ವಿಷ ತನ್ನ ಗುಣ ತೋರ್ಸ್ಲಿಕ್ಕತ್ತದ, ನಾನು ಇನ್ನೇನ್ ಮಾಡ್ತಾನಂತಂದ್ರ ಈ ದೇಹವನ್ನ ಬಿಟ್ಟು ಈ ನನ್ನ ಕರ್ಮ ಏನೈತಿ ಅದನ್ನೆಲ್ಲ ಮುಕ್ತ ಮಾಡ್ಕೊಂಡು ನಾನಾಗೆ ಮತ್ತ ಹೊಳ್ಳೆ ಈ ದೇಹಕ್ಕೆ ಬರೋ ಮಠ ನೀನ್ ಇದನ್ನ ಕಾಯ್ಕೊಂತ ಒಂದು ಗಿಡದ ನೆರಳಿಗೆ ಕುಂತು ಬಿಡಕ್ಕೆ ನಡಿ ಅಂತ ಹೇಳಿ ಒಂದು ಗಿಡದ ಹತ್ತಿಗೆ ಬಂದ್ರು. ಗಿಡದ ಹತ್ತಿಗೆ ಬಂದಂಗ ಬಂದಂಗ ನಾಗಲಿಂಗ ಮಹಾಸ್ವಾಮಿಗಳು ಕುಸದ್ ಬಿದ್ರು. ಫಕೀರ, ಈ ನನ್ನ ದೇಹ ಐತಲ್ಲ ಇದು ಇಲ್ಲೇ ಇರ್ಲಿ, ನಾನು ಪರಕಾಯ ಪ್ರವೇಶ ಮಾಡ್ತೀನಿ, ಈ ದೇಹದೊಳಗೆ ನಾನು ಇರುವುದಿಲ್ಲ, ನಾನಾಗೆ ಈ ದೇಹಕ್ಕೆ ಬರೋ ಮಠ ನೀನು ಈ ದೇಹವನ್ನ ರಕ್ಷಣೆ ಮಾಡ್ಕೊಂತ ಇಲ್ಲೇ ಕೂಡ್ಬೇಕು, ಏನು ಗಾಬರಿ ಆಗ್ಲಿಕ್ಕೆ ಹೋಗಬೇಡ, ನಾನು ಬಂದೇ ಬರ್ತೀನಿ ಅಂತ ಹೇಳಿ ಫಕೀರ್ ಹೇಳ್ರಿ. ಅವಾಗ ಫಕೀರ್ ಅಂದ, ಯಪ್ಪ, ಎಲ್ಲರನ್ನ ರಕ್ಷಣೆ ಮಾಡುವಂತಹ ನೀನೇ ಗುರು, ನಿನ್ನನ್ನು ನೀನೇ ಕಾಪಾಡ್ಕೋಬೇಕು, ನನ್ನ ಕೈಲಿ ಅಂತೂ ಇದನ್ನು ಮಾಡ್ಲಿಕ್ಕೆ ಆಗುದಿಲ್ಲ, ನಿನ್ನ ನೀನೇ ಕಾಪಾಡ್ಕೋಬೇಕು. ನೀನು ಬರೋ ಮಠ ನಾ ಇಲ್ಲೇ ಕೊಂಡ್ತೀನಿಯಪ್ಪ, ನಿನ್ನ ದೇಹವನ್ನ ನಾನು ಕಾಯ್ಕೋತ್ಕೊಂಡ್ತೀನಿ, ಆದಷ್ಟು ಲಘು ಬಾ ತಂದೆ, ಇದು ಎಂತಹ ಪರಿಸ್ಥಿತಿ ನನ್ನ ಕಣ್ಲೆ ನೋಡೋದು ಬಂತಪ್ಪ ಅಂಥೇಳಿ ಸ್ವಲ್ಪ ದುಃಖಿಸಲಾಕತ್ತ ಫಕೀರ, ದುಃಖಿಸಲಾಕತ್ತ. ದುಃಖಿಸಬೇಡ ಫಕೀರ, ದುಃಖಿಸಬೇಡ. ಒಳ್ಳೆಯವರ ಜನ ಇರ್ತಾರೋ ನಾಕ ನೀನೇ ಉದಾಹರಣೆ, ಕೆಟ್ಟ ಜನ ಇರ್ತಾರೋ ನಾಕ ಅವನೇ ಉದಾಹರಣೆ. ಇಬ್ರು ಫಕೀರರೇ, ಇಬ್ರು ಫಕೀರೇಶ್ವರ, ಅವರ ಹೆಸರೇ ಫಕೀರಪ್ಪ. ಅವನು ಫಕೀರಪ್ಪ, ಇವನು ಫಕೀರಪ್ಪ. ನೋಡ್ರಿ, ಫಕೀರೇಶ್ವರ ಮಹಾಸ್ವಾಮಿಗಳು ಅಂತ ಹೇಳಿ ಎಂತಹ ದೊಡ್ಡ ಶಿರಹಟ್ಟಿ ಫಕೀರೇಶ್ವರರು ಮಹಾಸ್ವಾಮಿಗಳಿದ್ರು. ಅಂಥವ್ರ ಹೆಸರನ್ನ ಇಟ್ಕೊಂಡವ್ರ ಇವರಿಬ್ಬರಲ್ಲಿ ಒಬ್ಬ ಒಳ್ಳೆಯವನಿದ್ದಾನೆ, ಒಬ್ಬ ಕೆಟ್ಟವನಿದ್ದ. ಇನ್ನು ನಾ ಹೋಗ್ತೀನಿ ಅಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳು ದೇಹವನ್ನ ತೊರೆದು ಬಿಟ್ರು. ದೇಹವನ್ನ ತೊರೆದ್ರು, ಕೈಕಾಲ ಶಕ್ತಿ ಹೋಯ್ತು, ದೇಹ ಎಲ್ಲ ಆ ನೆಲದ ಮೇಲೆ ಅಂಗಾತ ಮಲ್ಕೊಂಡ್ಬಿಡ್ತು. ಯಾವುದೋ ರೀತಿಯ ಅಲುಗಾಡುವಿಕೆ, ಒಂದು ಅದೇನಂತಾರ, ಆ ಜೀವಂತ ಇರುವಾಗ ಏನು ಸಂಜ್ಞೆಗಳಿರ್ತಾವ, ಆ ಯಾವ ಸಂಜ್ಞೆಗಳು ಕೂಡ ಆ ದೇಹಕ್ಕಿಲ್ಲ. ಸಂಪೂರ್ಣ ಶವ, ಸಂಪೂರ್ಣ ಶವ. 1 ಗಂಟೆ ಕಳೀತು, 2 ಗಂಟೆ ಕಳೀತು. ಈ ಫಕೀರಗ ಚಿಂತೆ ಆಗ್ಲಿಕ್ಕಿತ್ತು, ನಮ್ಮಪ್ಪ ಲಘು ಬರ್ತಾನಂತ ಹೇಳಿ ಅಂದಿದ್ದ, ಇನ್ನೂ ಯಾಕೆ ಬರುವಲ್ಲಾಗ್ಯಾನ ಅಂತ ಹೇಳಿ ಇವಂಗ ಒಂದ್ ರೀತಿ ದುಃಖ ತಾಳ್ಲಿಕ್ಕೆ ಆಗ್ತಾ ಇಲ್ಲ. ಅಕಸ್ಮಾತ್ ನಾಗಲಿಂಗ ಮಹಾಸ್ವಾಮಿಗಳು ಈ ದೇಹದಲ್ಲಿ ಮರುಪ್ರವೇಶ ಆಗ್ಲಿಲ್ಲ ಅಂದ್ರ ಮುಂದ ಗತಿ ಹೆಂಗ, ಮುಂದ ಗತಿ ಹೆಂಗ? ದುಃಖ ಹೆಚ್ಚಾಗ್ಲಿಕ್ಕತ್ತು ಫಕೀರಗ, ಗೋಳಾಡ್ಲಕತ್ತ. ಇಡೀ ಏನ ಇಬ್ರಾಹಿಂಪುರದ ಹಾದಿ ಆಗಿನ ಸಂದರ್ಭದೊಳಗು ಕಾಡು ಮೇಡು ಪ್ರದೇಶ ಅದು. ಇಡೀ ಆ ಕಾನನ ಎಲ್ಲ ದುಃಖಿಸುವಂತಹ ರೋದನೆಯನ್ನ ಕೇಳಿಸುವಂತೆ ಇಡೀ ಕಾನನವೇ ರೋದನೆಗೆ ಒಳಗಾಗ್ಲಿಕ್ಕೆ ಶುರು ಆಯ್ತು. ಗಾಳಿ ನಿಂತು ಹೋಯ್ತು. ಮಾತುಗಳು ಈ ಫಕೀರನ ಬಾಯಿಂದ ಯಾವ ಮಾತುಗಳು ಕೂಡ ಬರಲಿಲ್ಲ. ಸ್ಮಶಾನ ಮೌನ, ಇಡೀ ಆ ರಸ್ತೆ ಎಲ್ಲ ಸ್ಮಶಾನ ಮೌನ. ಒಂದು ಹಕ್ಕಿಗಳ ಕಲರವ ಕೂಡ ಇಲ್ಲ, ನೀರವ ಮೌನ.
ಬಹಳ ದುಃಖ ಆತು ಫಕೀರಗ. ಯಪ್ಪ, ಇನ್ನು ನೀ ಬರ್ಲಿಲ್ಲ ಅಂದ್ರೆ ನನ್ನ ಗತಿ ಹೆಂಗ? ನಾನು ಇದನ್ನೆಲ್ಲ ಏನು ನೋಡ್ಲಿಕ್ಕಂತ ಹೇಳಿ ನನಗೆ ಕರ್ಕೊಂಡು ಬಂದೇವು ಹೆಂಗೋ? ಯಾಕ ಈ ರೀತಿ ಈ ಲೀಲೆಯನ್ನ ನನಗೆ ತೋರ್ಸ್ಬೇಕಂತ ವಿಚಾರ ಮಾಡಿದೀಯಪ್ಪ? ಇದು ನನ್ನ ಕೈಲಿ ನೋಡೋದಾಗೋದಿಲ್ಲ, ಬಾಯಪ್ಪ ತಂದೆ ಅಂತ ಹೇಳಿ ಗೋಳಾಡ್ಲಿಕ್ಕತ್ತ. ಅವಾಗ ನೋಡ್ರಿ, ಇವನ ಗೋಳಾಟವನ್ನ ನೋಡಿ ಆತ್ಮಸ್ವರೂಪವಾದ ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ ಆ ದೇಹವನ್ನ ತೊರೆದಾರ. ಆತ್ಮಸ್ವರೂಪವಾಗಿ ಒಂದು ಆಕಾಶವಾಣಿ, ಅಶರೀರವಾಣಿ ಆಯಿತು. ಫಕೀರ ಫಕೀರ, ಪ್ರಾರಬ್ಧ ಕರ್ಮಗಳು ಯಾರನ್ನ ಬಿಡುವುದಿಲ್ಲವೋ, ಯಾರನ್ನೂ ಬಿಡುವುದಿಲ್ಲ. ಈ ಶರೀರವೇ ಪ್ರಾರಬ್ಧಕ್ಕೆ ಮೂಲ. ಬ್ರಹ್ಮ ವಿಷ್ಣು ಮಹೇಶ್ವರರೆಂಬ ಏನು ತ್ರಿಮೂರ್ತಿಗಳದಾರ, ಇವರು ಇದ್ರೂ ಕೂಡ, ತ್ರಿಮೂರ್ತಿಗಳಿದ್ರೂ ಕೂಡ ಆ ಪ್ರಾರಬ್ಧವನ್ನ ಇವರೂ ಕೂಡ ಅನುಭವಿಸಲೇಬೇಕು, ಅನುಭವಿಸಿವೇ ಅವರು ಹಂಗಾಗ್ಯಾರಪ್ಪ. ಯಾರನ್ನ ಕರ್ಮ ಬಿಡುವುದಿಲ್ಲೋ. ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ ಎಂಬ ಪಂಚಭೂತಗಳಿಂದ ಈ ದೇಹ ಆಗಿದೆ. ಅವುಗಳಿಗೆ ವಿಷಯಗಳಾದಂತಹ ಶಬ್ದ ಸ್ವರೂಪ, ರೂಪರಸ ಜ್ಞಾನೇಂದ್ರಿಯಗಳದಾವ. ಯಾವು? ಕಿವಿ, ಚರ್ಮ, ಕಣ್ಣು, ನಾಲಿಗೆ, ಮೂಗು, ಹಿಂಗ ಜ್ಞಾನೇಂದ್ರಿಯಗಳದಾವ. ಅದರಂತೆ ಮಾತು, ಕೈ, ಕಾಲು, ಮೂತ್ರಜನಕಾಂಗ, ಈ ಉದಾನ, ಸಮಾನ ಎಂಬ ಪಂಚ ಪ್ರಾಣಗಳದಾವ, ಪಂಚ ಕರ್ಮೇಂದ್ರಿಯಗಳದಾವ. ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಎಂಬಂತಹ ಅಂತಃಕರಣ ಚತುಷ್ಟಗಳದಾವ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಎಂಬ ಪಂಚ ಪ್ರಾಣಗಳದಾವ. ಚರ್ಮ, ರಕ್ತ, ಮಾಂಸ, ಮೂಳೆ, ಕೊಬ್ಬು, ಮಜ್ಜೆ, ಶುಕ್ಲ ಎಂಬ ಸಪ್ತಧಾತುಗಳು ಅದಾವ. ಇವೆಲ್ಲವುಗಳ ಸಂಘಟನೆಯಿಂದ ಸಿದ್ಧವಾಗಿರುವಂತಹ ಈ ದೇಹಕ್ಕಿಂತ ಆತ್ಮ ಏನದಾನ, ಇವ ಬ್ಯಾರೇನೇ ಇದ್ದಾನಪ್ಪ. ಆತ್ಮ ಬ್ಯಾರೇನೇ ಇದ್ದಾನ. ಈ ಶರೀರವೇ ಬೇರೆ, ಆತ್ಮವೇ ಬೇರೆ. ಅವನು ಶರೀರ ಸಂಬಂಧಿಯಾದಂಥ ಯಾವ ಪ್ರಭಾವಕ್ಕೂ ತುತ್ತಾಗದೆ ತನ್ನಷ್ಟಕ್ಕೆ ತಾನೇ ಇರ್ತಾನ. ಅಂದ್ರ ಆತ್ಮ ತನ್ನಷ್ಟಕ್ಕೆ ತಾನೇ ಇರ್ತಾನ. ಆತ್ಮಕ ಇವ್ಯಾವ ಸಂಬಂಧ ಇಲ್ಲ, ಎಲ್ಲವೂ ಈ ಶರೀರಕ್ಕೆ ಸಂಬಂಧ. ಈ ಆತ್ಮ ನಿರ್ಭಯನು, ನಿರೂಪಮನು, ಸುಖ ದುಃಖಗಳಿಗೆ ಮೀರಿದವನು ಆಗಿದ್ದಾನ. ಇದೆಲ್ಲವನ್ನ ತಿಳಿದ ವ್ಯಕ್ತಿಯಾದರೂ ಪ್ರಾರಬ್ಧ ಕರ್ಮಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಯಾರೇ ಆಗಲಿ ಪ್ರಾರಬ್ಧ ಕರ್ಮವನ್ನ ಅನುಭವಿಸ್ಬೇಕು ನೋಡೋ ಅಂಥೇಳಿ ಅಶರೀರವಾಣಿ.
ಇನ್ನ ನಾನು ಯೋಗ ಮಾರ್ಗದಿಂದ ಈ ದೇಹದಿಂದ ಹೊರಕ್ಕೆ ಬಂದಿದ್ದೇನೆ, ಸ್ವಲ್ಪ ಸಮಯದಲ್ಲಿ ಕಾಯ ಪ್ರವೇಶವನ್ನ ಮಾಡುತ್ತೇನೆ, ನೀ ಯಾಕೆ ದುಃಖಿಸ್ತೀಯೋ? ದುಃಖಿಸಬೇಡೋ ಫಕೀರ, ದುಃಖಿಸಬೇಡ, ಭಯಭೀತನಾಗಬೇಡ ಅಂತ ಹೇಳಿ ಸಮಾಧಾನ ಮಾಡುವಂತಹ ಅಶರೀರ ವಾಣಿ ಆ ಫಕೀರನ ಕಿವಿ ಮ್ಯಾಗ ಬಂತು. ಇದೆಲ್ಲ ಕಿವಿ ಮ್ಯಾಗ ಬೀಳಾಕತ್ತೈತಿ. ಫಕೀರ ಹುಡುಕ್ಯಾಡ್ಲತ್ತಾನ, ನಮ್ಮಪ್ಪ ನಾಗಲಿಂಗ ಎಲ್ಲದಾನ, ನಮ್ಮಪ್ಪ ನಾಗಲಿಂಗ ಎಲ್ಲದಾನ. ಅವಾಜ ಕೇಳ್ಸಾಕತ್ತೈತಿ, ಶರೀರ ಅಶರೀರ ವಾಣಿ ಕೇಳ್ಸಾಕತ್ತೈತಿ, ಆದ್ರ ಕಣ್ಣಿಗೆ ಕಾಣ್ತಿಲ್ಲ, ಕಣ್ಣಿಗೆ ಕಾಣ್ತಿಲ್ಲ. ಯಪ್ಪ, ಇದೆಲ್ಲ ನನಗೆ ಹೇಳಿದಿ, ಬಹಳ ಸಂತೋಷ ಆಯ್ತು. ಆದ್ರೆ ನಿನ್ನ ಬರುವಿಕೆಗಾಗಿ ನಾನು ಕಾಯ್ತಾ ಇದ್ದೀನಪ್ಪ. ಲಘು ಬಾರಪ್ಪ ಯಪ್ಪ, ಲಘು ಬಾ. ನನಗ ಈ ನಿನ್ನ ಏನಿದು ಒಂದು ಅಲುಗಾಡದಂತಹ ಶವ ಏನೈತಿ ಈ ದೇಹ, ಇದನ್ನ ನನಗೆ ನೋಡುವಂಥದ್ದು ಆಗುದಿಲ್ಲಪ್ಪ ಯಪ್ಪ, ಇದನ್ನ ನನಗೆ ನೋಡೋದು ಆಗುದಿಲ್ಲ. ಶವವನ್ನ, ನಿನ್ನ ಶವವನ್ನ ಮುಂದಿಟ್ಟುಕೊಂಡು ಕೊಂಡುದಂದ್ರ ನಂದೆಂಥ ಕರ್ಮ ಇರ್ಬೇಕಪ್ಪ ತಂದೆ, ನಂದೆಂಥ ಕರ್ಮ ಇರ್ಬೇಕು. ಇದನ್ನ ನೋಡುವಂತಹ ಭಾಗ್ಯ ನನಗೆ ಬ್ಯಾಡೋಯಪ್ಪ, ನೀ ಆದಷ್ಟು ಲಘು ಬಾ ಅನ್ನಕತ್ತ ಫಕೀರ ಗೋಳಾಡ್ಲಿಕತ್ತ. ಚಿಂತೆ ಮಾಡಬೇಡೋ, ಬರ್ತನ, ತಡಿಯೋ ತಡಿಯೋ, ಕರ್ಮ ಕಳೀಲಿ ತಡಿಯೋ ಅಂಥೇಳಿ ಸ್ವಲ್ಪ ಸಮಯ ಅವಂಗ ಸಮಾಧಾನ ಮಾಡಿ ನಿಧಾನಕ್ಕೆ ನಿಧಾನಕ್ಕೆ ಆ ನಾಗಲಿಂಗ ಮಹಾಸ್ವಾಮಿಗಳ ಆತ್ಮ ಶರೀರವನ್ನ ಪ್ರವೇಶ ಮಾಡಿತು, ಪರಕಾಯ ಪ್ರವೇಶ ಮಾಡಿತು. ನೋಡ್ರಿ ಹೆಂಗ ಶರಣರು ಸಂತರು ಅವಧೂತರು ಅಂತಂದ್ರೆ ಹೆಂಗಿರ್ತಾರ ನೋಡ್ರಿ, ಹೆಂಗಿರ್ತಾರ ನೋಡ್ರಿ. ಲೀಲೆ ಇದನ್ನ ನಡಿಬೇಕು ಅಂತ ಹೇಳಿ ಹೊಂಟ ತೋರಿಸ್ಬೇಕಂತ ಹೊರಟವ್ರಲ್ಲ ಅವರು. ಅವರವರ ಪ್ರಾರಬ್ಧ ಕರ್ಮಗಳನ್ನ ಕಳಿಬೇಕು. ಈ ಸೃಷ್ಟಿ ನಾಟಕದೊಳಗ ಪ್ರತಿಯೊಬ್ಬರ ಪಾತ್ರ ಅದು ಫಿಕ್ಸ್ ಅದ. ಅವರು ಹಿಂಗೆ ಮಾಡಬೇಕು ಅಂತ ಹೇಳಿ ಎಲ್ಲವೂ ವಿಧಿಲಿಖಿತ. ಆ ಫಕೀರ ವಿಷ ಹಾಕಬೇಕು ಅನ್ನೋದು ವಿಧಿಲಿಖಿತ, ಈ ಫಕೀರ ಕರ್ಕೊಂಡು ಹೋಗಬೇಕು ಅನ್ನೋದು ವಿಧಿಲಿಖಿತ, ನಾಗಲಿಂಗ ಮಹಾಸ್ವಾಮಿಯಿಂದ ಈ ಕೃತ್ಯ ನಡಿಬೇಕನ್ನೋದು ಕೂಡ ವಿಧಿಲಿಖಿತ, ಕರ್ಮ ಕಳಿಬೇಕನ್ನೋದು ಒಂದು ವಿಧಿಲಿಖಿತ. ಪ್ರತಿಯೊಬ್ಬರ ಪಾತ್ರ ನಟನೆ ಏನದ, ಆ ಸ್ಕ್ರಿಪ್ಟ್ ಅದಕ್ಕೆ ತಕ್ಕಂಗ ಪಾತ್ರ ಅದು ನಡೀತಿರ್ತೈತಿ. ಸೃಷ್ಟಿಯೊಳಗೆ ಪ್ರತಿಯೊಬ್ಬರದು ಪಾತ್ರ ಹಂಗ ನಡಿತೈತಿ, ಹಂಗ ನಡಿತೈತಿ. ಇದನ್ನೆಲ್ಲ ನೋಡಿದಂಥ ಫಕೀರ ಚಿಂತಾಕ್ರಾಂತಾಗಿ ಕುಳಿತಿದ್ದ. ನಿಧಾನಕ್ಕೆ ನಾಗಲಿಂಗ ಮಹಾಸ್ವಾಮಿಗಳ ದೇಹದಲ್ಲಿ ಸಂಚಾರ, ವಿದ್ಯುತ್ ಸಂಚಾರ ಆದಂಗಾಗಿ ಕೈ ಕಾಲುಗಳು ಅಳಗಾಡ್ಲಿಕ್ಕತ್ತು. ಯಾವಾಗ ಕೈಕಾಲುಗಳು ಅಳಗಾಡ್ಲಿಕ್ಕತ್ತು, ಫಕೀರಗೆ ಸಂತೋಷ ಆಯ್ತು. ಯಪ್ಪ ಏಳಪ್ಪ ಏಳಪ್ಪ ಅಂದ. ನಾಗಲಿಂಗ ಮಹಾಸ್ವಾಮಿಗಳು ಕಣ್ಣು ತೆಗೆದ್ರು, ಚಕ್ಕತ ಎದ್ದು ಕುಂತು ಬಿಟ್ರು. ಇಲ್ಲಿ ಏನೂ ನಡೆದೇ ಇಲ್ಲ, ನನಗೆ ಏನೂ ಆಗೇ ಇಲ್ಲ ಅನ್ನುವಂತಹ ಆ ಪ್ರಸನ್ನತೆಯ ಭಾವ ನಾಗಲಿಂಗ ಮಹಾಸ್ವಾಮಿಗಳ ಮುಖದಲ್ಲಿ.
ನಾಗಲಿಂಗ ಮಹಾಸ್ವಾಮಿಗಳ ಮುಖದಲ್ಲಿ ಅಂತಹ ಪ್ರಸನ್ನತೆಯ ಭಾವ. ನಡಿ ಹೋಗೋಣ ಇನ್ನು ನಿಮ್ಮ ಮನೆಗೆ ಅಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳು ಫಕೀರನ್ನ ಕರ್ಕೊಂಡು ಇಬ್ರಾಹಿಂಪುರದ ಕಡೆ ಹೆಜ್ಜೆ ಹಾಕ್ಲಿಕ್ಕೆ ಶುರು ಮಾಡಿದ್ರು. ಆ ಹೆಜ್ಜೆ ಹಾಕುವಂತ ಸಂದರ್ಭದಲ್ಲಿ ನಾಗಲಿಂಗ ಮಹಾಸ್ವಾಮಿಗಳು ಈ ಫಕೀರಿಗಂತಾರ, ನೋಡು, ನನಗೆ ವಿಷ ಉಣಿಸಿದಂತ ಏನ ಆ ಕಲಾಲಿದ್ದಾನಲ್ಲ, ನಾಳೆ ದಿವಸ ಅವನಿಗೆ ಅರಹುಚ್ಚು ಸಂಭವಿಸ್ತದೆ. ಅರಹುಚ್ಚು ಸಂಭವಿಸ್ತಂದ್ರ ಸುಮಾರು ದಿನಗಳ ಕಾಲ ಈ ಹುಚ್ಚು ಹೆಚ್ಚಾಗಿ ತಾನು ಮಾಡಿದ ಕರ್ಮಗಳನ್ನ ಅನುಭವಿಸಿ ಅವ ಈ ದೇಹವನ್ನ ತೊರಿತಾನ, ನೀನು ನೋಡ್ತಿರೋ ಫಕೀರ ಅಂತ ಹೇಳಿ ಅವನ ಪ್ರಾರಬ್ಧ ಕರ್ಮಗಳನ್ನೆಲ್ಲ ಈ ಫಕೀರ್ಗೆ ಅವರು ತಿಳಿಸಿಕೊಟ್ರು ನಾಗಲಿಂಗ ಮಹಾಸ್ವಾಮಿಗಳು. ನಾಗಲಿಂಗ ಮಹಾಸ್ವಾಮಿಗಳು ಎಂಥ ಅದ್ಭುತವಾದಂತಹ ಈ ಘಟನೆಗಳು ನೋಡ್ರಿ, ಎಂಥ ಅದ್ಭುತವಾದ ಘಟನೆಗಳು ನೋಡ್ರಿ. ಈ 8 ಗೇಣಿನ ಈ ದೇಹಕ್ಕೆ 8 ಕೋಟಿ ರೋಮಗಳು, 68 ಕೀಲುಗಳು, ಮೂಳೆ ಮಾಂಸಗಳ ಈ ತುಡಿಕೆ, ಇದು ತಡಿಕೆ. ಆತ್ಮನೇ ಜೀವಾತ್ಮನ ವೇಷದಲ್ಲಿ ಸೇರಿಕೊಂಡಿರ್ತಾನೆ. ನಂಟುತನ ಮುಗಿದೊಡನೆ ಕ್ಷಣವೂ ನಿಲ್ಲದೆ ಹೊರಟು ಹೋಗ್ತಾನ. ಇಷ್ಟೆಲ್ಲ ಕ್ಷಣಭಂಗೂರವಾದರೂ ಅದನ್ನು ಆಶ್ರಯಿಸಿಯೇ ಧರ್ಮ ಸಾಧನೆ ಮಾಡಿಕೊಳ್ಳಬೇಕು ಫಕೀರ, ಧರ್ಮ ಸಾಧನೆ ಮಾಡಿಕೊಳ್ಳಬೇಕು. ನೋಡ್ರಿ, ಹಿಂಗೆಲ್ಲ ನಡೀತೈತೆ ಅಂತೇಳಿ ಗೊತ್ತಿದ್ರೂ ಕೂಡ ಇದೇ ಶರೀರವನ್ನ ನಂಬಿ ಆತ್ಮ ಧರ್ಮ ಸಾಧನೆಯನ್ನ ಮಾಡಬೇಕು, ಅಧರ್ಮದ ಹಾದಿಯನ್ನ ಹಿಡಿಬಾರದು ಅಂತ ಫಕೀರಿಗೆ ಆ ಇಬ್ರಾಹಿಮ ಪೂರಕ ಅವರ ಮನೆಗೆ ಹೋಗೋತನ ನಾಗಲಿಂಗ ಮಹಾಸ್ವಾಮಿಗಳು ಧರ್ಮ ಬೋಧನೆಯನ್ನ ಮಾಡಿದ್ರು. ಅದು ಹೆಂಗ? ನಿದರ್ಶನದೊಂದಿಗೆ, ನಿದರ್ಶನದೊಂದಿಗೆ ಧರ್ಮಬೋಧ. ನಾಗಲಿಂಗ ಮಹಾಸ್ವಾಮಿಗಳು ಕುಂತ್ರೂ ಅದೊಂದು ಧರ್ಮಬೋಧ, ನಿಂತ್ರೂ ಒಂದು ಧರ್ಮಬೋಧ, ನಡೆದರೂ ಒಂದು ಧರ್ಮಬೋಧ, ಬದುಕಿದರೂ ಒಂದು ಧರ್ಮಬೋಧ. ಕ್ಷಣ ಕ್ಷಣದಲ್ಲಿ ಅವರು ತಮ್ಮ ಇರುವಿಕೆಯನ್ನ ಸಮಾಜದ ಒಳಿತಿಗಾಗಿ, ಸಮಾಜದಲ್ಲಿರುವಂತಹ ಆ ನೀಚತ್ವವನ್ನ, ಕೆಟ್ಟತನವನ್ನ ತೊಡೆದು ಹಾಕಿ ಒಳ್ಳೆಯದನ್ನ ಬಿಂಬಿಸ್ತಾ ಲೀಲೆಗಳನ್ನ, ಪವಾಡಗಳನ್ನ ಮಾಡ್ಕೊಂತ ಬಂದು ನಮ್ಮ ಈ ಉತ್ತರ ಕರ್ನಾಟಕ ಭಾಗದೊಳಗ ಅವರ ಹೆಸರು ಬಹಳ ಅಂದ್ರ ಬಹಳ ಪ್ರಸಿದ್ಧಿಯನ್ನ ಪಡೆದೈತಿ, ಪ್ರಸಿದ್ಧಿಯನ್ನ ಪಡೆದೈತಿ. ಇಂತಹ ಶ್ರೇಷ್ಠ ಅವಧೂತ ನವಲಗುಂದದೊಳಗ ರಾರಾಜಿಸ್ತಾ ಇದ್ದಾನ, ನವಲಗುಂದದೊಳಗ ರಾರಾಜಿಸ್ತಾ ಇದ್ದಾನೆ. ಇಂತಹ ಈ ಅವಧೂತರ ಶರಣರ ಕಥೆಗಳನ್ನ ನಾವೆಲ್ಲ ಕೇಳ್ತಿದ್ದೀವಿ, ಅವರನ್ನೆಲ್ಲ ಅನುಭವಿಸ್ತಾ ಇದ್ದೀವಿ. ಅವ್ರನ್ನ ಗದ್ದುಗೆಗೆ, ಕರ್ತೃ ಗದ್ದುಗೆಗೆ ನಾವೆಲ್ಲ ದರ್ಶನ ಮಾಡ್ಕೊಂತೀವಿ, ಹೋಗಿ ಬರ್ತೀವತ್ತಂದ್ರ ನಮ್ಮದೆಂತಹ ಪುಣ್ಯ ಇರ್ಬೇಕ್ರಿ, ನಮ್ಮದೆಂತಹ ಪುಣ್ಯ ಇರ್ಬೇಕು. ಕೇಳಬೇಕು ಶರಣರ ವಿಚಾರಗಳನ್ನ ನಾವು ಕೇಳ್ತಿರ್ಬೇಕು, ಯಾವಾಗಲೂ ಕೇಳ್ತಿರ್ಬೇಕು.
ಅದಕ್ಕೆ ಈ ಏನು ನಿದರ್ಶನವನ್ನ ನಿಮ್ಮ ಪಾದಕಮಲಗಳ ಮ್ಯಾಗ ನಾನು ಇದನ್ನ ಅರ್ಪಿಸ್ತಾ ಇದ್ದೇನೆ. ಮತ್ತೊಂದು ಯತಿಶ್ರೇಷ್ಠನ, ಅವಧೂತನ, ಶರಣರ, ಸಂತನ ಎಲ್ಲ ಚರಿತ್ರೆಗಳನ್ನ ನಾನು ಮುಂದುವರಿಸ್ತಾ ಹೋಗ್ತೀನಿ. ನೀವು ಇದನ್ನ ಕೇಳ್ತಾ ಹೋಗ್ರಿ, ನಿಮ್ಮ ಜೀವನವು ಪಾವನವಾಗಲಿ. ನಾಲ್ಕು ಮಂದಿಗೆ ಇದನ್ನ ಏನಪ್ಪಾ ಅಂತಂದ್ರೆ ಶೇರ್ ಮಾಡುವಂತಹ ಕೆಲಸ ಮಾಡ್ರಿ. ಇನ್ನ ಸಬ್ಸ್ಕ್ರೈಬ್ ಯಾರಾಗಿಲ್ಲ ಅದನ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.